ನಮಸ್ಕಾರ. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ ನಮಸ್ಕಾರ. ಈಗಾಗಲೇ ನಾವು ಹೊನ್ನಾಳಿ ತಾಲೂಕಿನಲ್ಲಿ ಮುಂಗಾರು ಹಂಗಾಮ, ಪೂರ್ವ ಮುಂಗಾರು ಮತ್ತು ಮುಂಗಾರು ಹಂಗಾಮಿ ಪ್ರಾರಂಭ ಆಗೈತೆ. ಈಗಾಗಲೇ ನಾವು 100% ಬಿತ್ತನೆ ಕಾರ್ಯವನ್ನು ರಾಗಿ ಹೊರತುಪಡಿಸಿ ನಾವು ಸಾಧನೆ ಮಾಡಿದ್ದೇವೆ. ಈಗಾಗಲೇ ಪ್ರಮುಖವಾಗಿ ನಮ್ಮ ಅವಳಿ ತಾಲೂಕಿನಲ್ಲಿ ಕೃಷಿ ಬೆಳೆಯಾಗಿ ಮುಸ್ಕಿನ ಜೋಳ ಆವರಿಸಿದೆ. ಈಗಾಗಲೇ ನಮ್ಮ ತಾಲೂಕಿನಾದ್ಯಂತ ಒಂದು ಸಂತೃಪ್ತಿಯಾಗಿ ಮಳೆಯೂ ಸಹ ಬರ್ತಾಯಿದೆ. ಈಗಾಗಲೇ ನಮ್ಮ ತಾಲೂಕಿನಿಂದ, ಅವಳಿ ತಾಲೂಕಿನ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಾದ್ಯಂತ ಈಗಾಗಲೇ ವಾಡಿಕೆ ಮಳೆಗೆ 292 ಮಿಲಿಮೀಟ್ರಿಗೆ ಅನುಗುಣವಾಗಿ 343 ಮಿಲಿಮೀಟ್ರ್ ಮಳೆಯಾಗಿರುತ್ತೆ. 17%ರಷ್ಟು ಹೆಚ್ಚುವರಿ ಮಳೆಯಾಗಿರೋದು ಕಂಡು ಬಂದಿರ್ತದೆ. ರೈತರು ಈಗಾಗಲೇ ನಮ್ಮ ಈ ಸಲ ಈ ಪ್ರಸಕ್ತ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ಮಳೆ ತುಂಬ ಚೆನ್ನಾಗಾಗಿರೋದ್ರಿಂದ ನಮ್ಮ ಜೂನ್ ಮೊದಲನೇ ವಾರದಿಂದ ಹಿಡಿದು ಜೂನ್ 20ನೇ ತಾರೀಕಿನ ಒಳಗಡೆ ಸಾಕಷ್ಟು ಬಿತ್ತನೆಯನ್ನು ಮಾಡಿದ್ದು ಕಂಡು ಬಂದಿರ್ತದೆ. ಈಗಾಗಲೇ ನಮ್ಮಲ್ಲಿ ಮುಸ್ಕಿನ ಜೋಳ ಸುಮಾರು 30ರಿಂದ 50 ದಿವಸದ ಹಂತದ ಬೆಳೆ ಕಂಡು ಬಂದಿರ್ತದೆ. ಈಗಾಗಲೇ ರೈತರು ಸತತವಾಗಿ ಮಳೆ, ಅಂದರೆ ನಮ್ಮ ಅವಳಿ ತಾಲೂಕಿನಾದ್ಯಂತ ಸಾಕಷ್ಟು ಮಳೆ ಬಂದಿದ್ದು, ಈಗ ಕಂಟಿನ್ಯೂಯಸ್ ಅಂದರೆ ಸತತವಾಗಿ ಮಳೆ ಸುರಿಯೋದ್ರಿಂದ ಭೂಮಿಯಲ್ಲಿ ಶೀತಾಂಶದ ವಾತಾವರಣ ಕಂಡು ಬಂದಿರೋದ್ರಿಂದ ಈಗಾಗಲೇ ಈಗ ನಮ್ಮ ಮುಸ್ಕಿನ ಜೋಳ ಬೆಳೆ ಆಗಿರ್ಬೋದು, ಬೇರೆ ಇತರ ಬೆಳೆಗಳಲ್ಲಿ ಅಂತರ ಬೇಸಾಯ ಬೆಳೆಗಳಾಗಿರ್ಬೋದು, ಮತ್ತು ಸಸ್ಯ ಸಂರಕ್ಷಣಾ ಹತೋಟಿ ಕ್ರಮಗಳನ್ನ ತಗೊಳ್ಳೋದಾಗಿರ್ಬೋದು, ಅಥವಾ ಮೇಲ್ಗೊಬ್ಬರ ರಸಗೊಬ್ಬರಗಳನ್ನ ಹಾಕ್ತಕ್ಕಂಥದ್ದು ಒಂದು ಸ್ವಲ್ಪ ಅದನ್ನು ಚಟುವಟಿಕೆಗಳನ್ನ ಕೈಗೊಳ್ತಕ್ಕಂಥದ್ದು ಸ್ವಲ್ಪ ಅಸಾಧ್ಯವಾಗಿರ್ತದೆ. ಆದ್ದರಿಂದ ರೈತ ಬಾಂಧವರಲ್ಲಿ ಮನವಿ ಏನಂದರೆ, ಈಗಾಗಲೇ ಸತತವಾಗಿ ಮಳೆ ಬಂದಿರೋದ್ರಿಂದ ಮುಸ್ಕಿನ ಜೋಳ ಒಂದು ಸ್ವಲ್ಪ ಭೂಮಿಯಲ್ಲಿ ಶೀತಾಂಶ ಜಾಸ್ತಿ ಆಗಿರ್ತದೆ. ಆದ್ದರಿಂದ ರೈತರುಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ನಮ್ಮ ತಾಲೂಕಿನಾದ್ಯಂತ ಈಗಾಗಲೇ ಶೀತಾಂಶ ಜಾಸ್ತಿ ಇರೋದ್ರಿಂದ ಒಂದು 30 ದಿವಸದಲ್ಲಿ ಅಂತರದಲ್ಲಿ ಒಂದು ಮೇಲುಗೊಬ್ಬರ ಏನು ಕೊಡಬೇಕಾಗಿದೆ, 25% ಆಫ್ the ಸಾರಜನಕ, ಅದನ್ನು 25% ಸಾರಜನಕವನ್ನು 30 ದಿವಸದಲ್ಲಿ, ಮತ್ತು ಇನ್ನು ಉಳಿದ 25%ರಷ್ಟು ಸಾರಜನಕವನ್ನು 60 ದಿವಸದಲ್ಲಿ ಅಂತರದಲ್ಲಿ ಕೊಡಬೇಕಾಗಿದೆ. ಆದರೆ ಶೀತಾಂಶ ಜಾಸ್ತಿ ಇರೋದ್ರಿಂದ ರೈತರು ಯಥೇಚ್ಛವಾಗಿ ಯೂರಿಯಾ ಗೊಬ್ಬರವನ್ನು, ಸಾರಜನಕವನ್ನು ಬಳಕೆ ಮಾಡ್ತಂದು ಅಲ್ಲಲ್ಲಿ ಕಂಡು ಬಂದಿರ್ತದೆ. ಆದ್ದರಿಂದ ದಯಮಾಡಿ ಎಲ್ಲ ರೈತ ಬಾಂಧವರಲ್ಲಿ ಮನವಿ ಏನಂತಂದರೆ, ತಾವುಗಳು ದಯಮಾಡಿ ಈ ಒಂದು ಯೂರಿಯಾ ಗೊಬ್ಬರವನ್ನು ಯಥೇಚ್ಛವಾಗಿ ನಮ್ಮ ಏನು ಶಿಫಾರಸಿನಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ, ಅಂದರೆ ಅದರ ಎರಡರಷ್ಟು ಮೂರಷ್ಟು ಹಾಕ್ತಾ ಇರೋದು ಕಂಡು ಬಂದ್ರಿಂದ, ದಯಮಾಡಿ ರೈತ ಬಾಂಧವರಲ್ಲಿ ಒಂದು ಮನವಿ ಏನಂದರೆ, ಯೂರಿಯಾ ಗೊಬ್ಬರವನ್ನು ಯಾವುದೇ ಬೆಳೆಗಾಗಲಿ ಜಾಸ್ತಿ ಯೂಸ್ ಮಾಡಬಾರ್ದು. ಏಕೆಂದರೆ ಹೆಚ್ಚಿಗೆ ಸಾರಜನಕವನ್ನು ನಾವು ಭೂಮಿಗೆ ಹಾಕೋದ್ರಿಂದ ಭೂಮಿಯಲ್ಲಿರ್ತಕ್ಕಂಥ ರಾಸಾಯನಿಕ ಶಕ್ತಿ ಕುಂದುತ್ತದೆ, ಮತ್ತು ಭೂಮಿಯಲ್ಲಿನ ಫಲವತ್ತತೆ ಕುಂದುತ್ತದೆ. ಮತ್ತು ಭೂಮಿ ಸಾರಜನಕ ಹಾಕೋದ್ರಿಂದ ಮುಸ್ಕಿನ ಜೋಳ ಕೇವಲ 3 ತಿಂಗಳ ಬೆಳೆ ಆಗಿರೋದ್ರಿಂದ ಅದರದ ಒಂದು ಬೇರು ಏನಿರ್ತದೆ ಬೇರು ಪದ್ಧತಿ, ಅದು ಒಂದು ಶೀತಲ ಇದರಿಂದ ಒಂದು ಅದರ ಒಂದು ಬೇರಿನಲ್ಲಿರ್ತಕ್ಕಂಥ ಚಟುವಟಿಕೆಗಳು ಕ್ಷೀಣಿಸ್ತವೆ. ಆಮೇಲೆ ಬೆಳೆ ಏನು ಮಾಡುತ್ತೆ ಅಂದರೆ ಹೆಚ್ಚು ಪ್ರಮಾಣದ ಸಾರಜನಕನ ಹೀರ್ಕೊಂಡು ಅದರಲ್ಲಿ ಒಂದು ಬೆಳೆಯಲ್ಲಿ ತೇವಾಂಶ ಜಾಸ್ತಿಯಾಗಿ ಕೀಟ ಬಾಧೆ ಮತ್ತು ರೋಗ ಬಾಧೆಗಳಿಗೆ ತುತ್ತಾಗೋ ಒಂದು ಸಂಭವ ಇರ್ತದೆ. ಆದ್ದರಿಂದ ದಯಮಾಡಿ ರೈತ ಬಾಂಧವರು ನಮ್ಮ ಏನು ಶಿಫಾರಸ್ಸಿನ ಪ್ರಮಾಣದ ಯೂರಿಯಾವನ್ನು ಮಾತ್ರ ಬಳಕೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಪ್ರಮಾಣದ ಯೂರಿಯಾವನ್ನು ಬಳಕೆ ಮಾಡಬಾರ್ದು. ಅದರಿಂದ ಏನಾಗ್ತದೆ ಅಂದರೆ ಯೂರಿಯಾ ಜಾಸ್ತಿ ನಾವು ಬಳಕೆ ಮಾಡೋದ್ರಿಂದ ಈ ಬೇರೆ ಸಸ್ಯಗಳಿಗೆ ಬೇರೆ ಒಂದು ಸಹ ರಂಜಕ ಆಗಿರ್ಬೋದು ಮತ್ತು ಪೊಟ್ಯಾಷ್ ಅಂಶವನ್ನು ಅದನ್ನು ಸಸ್ಯಗಳು ತಗೊಳ್ಳೋದು ಸಾಧ್ಯವಾಗಿಲ್ಲ. ಅಂಥ ರಾಸಾಯನಿಕ ಕ್ರಿಯೆಗೆ ಅದು ಒಂದು ಅಡ್ಡ ಪರಿಣಾಮವನ್ನು ಉಂಟು ಮಾಡುತ್ತೆ. ಆದ್ದರಿಂದ ದಯಮಾಡಿ ರೈತ ಬಾಂಧವರು ನಮ್ಮ ಶಿಫಾರಸ್ಸಿನ ಅನುಗುಣವಾಗಿ ಮಾತ್ರ ಯೂರಿಯಾ ಗೊಬ್ಬರವನ್ನು ಬಳಕೆ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಏನಾದರೂ ರೈತರುಗಳು ತುಂಬ ತೇವಾಂಶ ಇದ್ದ ಕಾರಣದಲ್ಲಿ ಏನಾದರೂ ಈ ಸಾರಜನಕದ ಕೊರತೆ ಕಂಡು ಬಂದಲ್ಲಿ ನಮಗೆ ಈಗ ಯೂರಿಯಾ ಅರಳು ರೂಪದ ಯೂರಿಯಾ ಗೊಬ್ಬರಕ್ಕೆ ಪರ್ಯಾಯವಾಗಿ ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಶಿಫಾರಸು ಮಾಡಿರ್ತಕ್ಕಂಥ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP ಅಂತ ನಮ್ಮದೇನು ಇದು ಬರುತ್ತೆ, ಅದನ್ನು ಸಹ ನಾವು ಸಿಂಪಡಣೆ ಇನ್ಸ್ಟಂಟು ಅಂದರೆ ತಕ್ಷಣ ಒಂದು ಪರಿಹಾರಕವಾಗಿ ಅದನ್ನು ನಾವು ಬೆಳೆಗಳಿಗೆ ಸಿಂಪಡಣೆ ಮಾಡ್ಬೋದು. ಒಂದು
ಸರ್, ಈಗ ನೀವು ನ್ಯಾನೋ ಯೂರಿಯಾ ಅಂತ ಪದ ಬಳಕೆ ಮಾಡಿದ್ರಿ.
ಹೌದು.
ತಾವು ಕೃಷಿ ಅಧಿಕಾರಿಗಳು, ನಮಗೆ ಬರ್ತಾ ಇದ್ರು ತಾವು ಅಂತ ಹೇಳುವಂಥದ್ದು ಮಾಡ್ತೀರಿ. ಈ ಮಾಮೂಲು ಏನು ಯೂರಿಯಾ ಗೊಬ್ಬರ ಚೀಲ ರೂಪದಲ್ಲಿ ಬರ್ತಾ ಇತ್ತು, ಅದರ ಬದಲಾಗಿ ನ್ಯಾನೋ ಯೂರಿಯನ್ನು ಬಳಸಿದ್ರೆ ಭೂಮಿ ಫಲವತ್ತತೆ ಆಗುತ್ತೆ, ಆ ಬೆಳೆಯೂ ಕೂಡ ಉತ್ಕೃಷ್ಟವಾಗಿ ಬೆಳೀತದೆ ಅಂತ ಹೇಳಿ ಒಂದು ಸೈಂಟಿಸ್ಟ್ ವೈಜ್ಞಾನಿಕವಾಗಿ ತಮ್ಮ ಕೃಷಿ ವಿಜ್ಞಾನದಲ್ಲಿ ತಿಳಿಸಿದ್ರು ಸಹ ಈ ರೈತರು ಯಾಕೆ ಹಿಂದಿನ ಚೀಲದ ಗೊಬ್ಬರನೇ ಬೇಕು ಅನ್ನೋದು ಅವ್ರ ಮನಸ್ಥಿತಿ ಇದೆ ಅಂತ ಹೇಳಿ.
ಹೌದು. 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 ಈ ಬಗ್ಗೆ ನ್ಯಾನೋ ಯೂರಿಯಾ ಬಗ್ಗೆ ಈಗಾಗಲೇ ಸಾಕಷ್ಟು ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿವಿಧ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು, ಇಫ್ಕೋ ಆಗಿರ್ಬೋದು, ಕ್ರಿಬ್ಕೋ ಆಗಿರ್ಬೋದು, ಇತರೆ ಏನು ಸಂಸ್ಥೆಗಳ ಮುಖಾಂತರ ಕೃಷಿ ಇಲಾಖೆ ಮುಖಾಂತರ ಸಾಕಷ್ಟು ನಾವು ರೈತರಿಗೆ ಈಗಾಗಲೇ ಮಾಹಿತಿ ನೀಡ್ತಾ ಇದ್ದೀವಿ. ನ್ಯಾನೋ ಯೂರಿಯಾನ ನಾವು ಭೂಮಿಗೆ ಹಾಕೋದಿಲ್ಲ. ಇದನ್ನು ನ್ಯಾನೋ ಯೂರಿಯಾ ಏನು ಅಂತಂದರೆ ಬೆಳೆಗಳಿಗೆ ಸಿಂಪಡಣೆ ಮಾಡ್ತೀವಿ. ಅಂದರೆ ಒಂದು ನ್ಯಾನೋ ಯೂರಿಯಾ ಏನಿದೆಯಲ್ಲ, ಇದರಲ್ಲಿ 20% ಸಾರಜನಕ ಅಂಶ ಇರುತ್ತದೆ. ಮತ್ತು ನ್ಯಾನೋ DAPಯಲ್ಲಿ 8% ಸಾರಜನಕ ಮತ್ತು 16% ರಂಜಕ ಇರ್ತದೆ. ಇದು ನಾವೇನು ಅಂತಂದರೆ ಕೆಲವು ಈಗ ನಾವು ವಾತಾವರಣದಲ್ಲಿ ಕೆಲವು ಬೆಳೆಗಳು ಇರುತ್ತೆ, ತಕ್ಷಣ ಮಳೆ ಬಂದುಬಿಟ್ಟು ಅದು ರಂಜಕ ಮತ್ತು ಸಾರಜನಕ ಕೊರತೆ ಎದುರಿಸ್ತದೆ. ಅಂಥ ಸಂದರ್ಭದಲ್ಲಿ ಇನ್ಸ್ಟೆಂಟು ಏನು ನಾವು ಈಗ ಒಂದು ಇದು ಮಾಡಿದಾಗ ನಾವು ತಕ್ಷಣ ಪರಿಹಾರಕವಾಗಿ ಅದನ್ನು ಶೇಕಡ ಒಂದು ಏನು 20% ಇರ್ತಕ್ಕಂಥ ನ್ಯಾನೋ ಯೂರಿಯಾವನ್ನು 3ರಿಂದ 5 ಲೀಟ್ರು 5 ml ಪ್ರತಿ ಒಂದು ಲೀಟ್ರಿಗೆ ನೀರಿನಲ್ಲಿ ಬೆರೆಸಿ ಅದನ್ನು ಒಂದು 30 ದಿವಸದಲ್ಲಿ ಅಂತರದಲ್ಲಿ ಅಥವಾ ಮತ್ತು 45 ದಿವಸದ ನಂತರ 2 ಸಲ ಸಿಂಪಡಣೆ ಮಾಡೋದ್ರಿಂದ ನಾವು 50% ಏನು ಆ ಒಂದು ಸಮಯದಲ್ಲಿ ಬೆಳೆ ಹಂತದಲ್ಲಿ 50% ಏನು ಸಾರಜನಕದ ಒಂದು ರಿಕ್ವೈರ್ಮೆಂಟ್ಸ್ ಏನು ಬೇಡಿಕೆ ಇರುತ್ತದೆ ಗಿಡಕ್ಕೆ, ಅದನ್ನು ನಾವು ಕಡಿಮೆ ಮಾಡ್ಬೋದು ಅನ್ನೋದು ಕಂಡು ಬಂದಿರ್ತದೆ. ಈಗಾಗಲೇ ಕೆಲವು ರೈತರು ನಾವು ಈಗಾಗಲೇ ಕೃಷಿ ಇಲಾಖೆ ಮುಖಾಂತರ ನಮ್ಮ ಜಿಲ್ಲೆಯಾದ್ಯಂತ ನಾವು ಈಗಾಗಲೇ ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡೋದೊಂದು ಕೈಗೊಂಡಿದ್ದೀವಿ. ಅದೇ ರೀತಿ ನಮ್ಮ ತಾಲೂಕಿನಲ್ಲೂ ಸಹ ಈ ಬಗ್ಗೆ ಅರಿವು ಮೂಡ್ಸೋಕ್ಕೆ ಈಗಾಗಲೇ ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬರು ನಿರ್ದೇಶನದಂತೆ ಒಂದು ಸಲಹೆಯಂತೆ ಈಗ ನಮ್ಮ ಎಲ್ಲ ಸಹ ಜಿಲ್ಲಾ ಕೃಷಿ ನಿರ್ದೇಶಕರ, ಜಿಲ್ಲಾ ಜಂಟಿ ಕೃಷಿ ಸಲಹೆಯಂತೆ ಈಗಾಗಲೇ ನಾವು ಒಂದು ಕಾರ್ಯಕ್ರಮವನ್ನು ಯೋಜನೆ ನಿರೂಪಿಸಿದ್ವಿ. ಅದರಂತೆ ನಮ್ಮಲ್ಲೂ ಸಹ ಈ ಜನಗಳಿಗೆ ಈ ಬಗ್ಗೆ ಅರಿವು ಮೂಡಿಸೋಕ್ಕೆ ನಾವು ಒಂದು ಕ್ರಮ ಕೈಗೊಳ್ಳೋಕ್ಕೆ ಯೋಜನೆಯನ್ನು ರೂಪಿಸಿದ್ದೀವಿ. ಇದು ನ್ಯಾನೋ ಯೂರಿಯಾ ಮಾಡೋದ್ರಿಂದ ಏನಾಗ್ತತೆ ಅಂತಂದರೆ 50% ಏನು ನಾವು ಸಾರಜನಕವನ್ನು ಬಳಕೆಯನ್ನು ಕಡಿಮೆ ಮಾಡ್ಬೋದು, ಉಳಿಯುತ್ತೆ ಇದು.
ದುಡ್ಡು ಕೂಡ ಉಳಿತದೆ ರೈತ.
ಸರ್, ಈಗ ಒಂದು ಏನಂತ ಹೇಳಿದ್ರೆ, ನೀವು ಗೊಬ್ಬರದ ಅಂಗಡಿಯ ಮಾಲೀಕರಿಗೆ ಯೂರಿಯಾ ಗೊಬ್ಬರ ಸಫಿಷಿಯೆಂಟ್ ಆಗಿ ಈ ಅವಳಿ ತಾಲೂಕಿನಲ್ಲಿ, ಅದು ಹೊನ್ನಾಳಿಲಿ ಇರ್ಬೋದು, ನ್ಯಾಮತಿ ಭಾಗದಲ್ಲಿ ಇರ್ಬೋದು, ಗೊಬ್ಬರ ಸರಿಯಾಗಿ ಬಂದಿಲ್ಲ ರೈತರಿಗೆ ಅಂದ್ರೆ ಅಂಗಡಿ ನಾವು ನಿನ್ನೆ ಮೊನ್ನೆ ನಾವು ಅಂಗಡಿ ನೋಡ್ತಾ ಇದ್ದೀವಿ, ಯೂರಿಯಾ ಸಿಗ್ತಿಲ್ಲ ಅನ್ನೋದು ಕೂಡ ರೈತರು ಅದು ಯಾಕೆ ಆ ಯೂರಿಯಾನ ಹಾಕಿದ್ರೆ ನಮ್ಮ ಬೆಳೆ ಹೆಚ್ಚಾಗಿ ಬರ್ತದೆ ಏನೋ ಮಾನದಂಡ ಏನೋ ಅವ್ರಿಗೇನೋ ಗೊತ್ತಿಲ್ಲ. ಯೂರಿಯಾ ಸಫಿಷಿಯೆಂಟ್ ಆಗಿ ಎರಡು ಅವಳಿ ತಾಲೂಕಿಗೆ ಕೊಡುವಂಥದ್ದು ನಿಮ್ಮ ಇಲಾಖೆ ಮಾಡಿದೆ ಹೇಗೆ ಅಂತ ಹೇಳಿ.
ಖಂಡಿತ ನಮ್ಮ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕು ಎರಡೂ ತಾಲೂಕಿನಾದ್ಯಂತ ನಮಗೆ ಪ್ರಮುಖವಾಗಿ ಈಗ ಯೂರಿಯಾ ಬೇಕಾಗಿರೋದು ಮುಸ್ಕಿನ ಜೋಳ ಬೆಳೆಯ ಮೇಲ್ಗೊಬ್ಬರಕ್ಕೆ ಮಾತ್ರ ಬೇಕಾಗಿರುತ್ತೆ. ನಂತರ ಏನು ನಮ್ಮ ಭತ್ತದ ಬೆಳೆ ಬರುತ್ತೆ, ಭತ್ತ ನಾಟಿ ನಂತರ ಇನ್ನು ಒಂದು 20 ದಿವಸ ನಂತರ ಬೇಕಾಗುತ್ತೆ. ಈಗಾಗಲೇ ನಮ್ಮ ತಾಲೂಕಿಗೆ ಸಾಕಷ್ಟು ಯೂರಿಯಾ ಗೊಬ್ಬರ ಪೂರೈಕೆ ಆಗಿದೆ. ಅದರಂತೆ ರೈತರಿಗೂ ಸಹ ನಾವು ವಿತರಣೆಯನ್ನು ಕ್ಲೀನಾಗಿ ಯಾವುದೇ ಒಂದು ಸಮಸ್ಯೆ ಇಲ್ಲದಂಗೆ ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಆದರೆ ಏನಾಗಿದೆ ಅಂದರೆ ಈ ಸಲ ಸತತವಾಗಿ ಮಳೆ ಬಂದಿರೋದ್ರಿಂದ ರೈತರು ಒಂದು ಏನು ಅವೈಜ್ಞಾನಿಕವಾಗಿ ಒಂದು ಮೇಲುಗೊಬ್ಬರ ಕೊಡೋ ಜಾಗದಲ್ಲಿ ಎರಡು ಮೇಲುಗೊಬ್ಬರ, ಎರಡು ಮೇಲುಗೊಬ್ಬರ ಕೊಡೋ ಜಾಗದಲ್ಲಿ ನಾಲ್ಕು, ಅಂದರೆ ಶಿಫಾರಸ್ಸಿಗಿಂತ ಹೆಚ್ಚು 3ರಿಂದ 4 ಪಟ್ಟು ಯೂರಿಯಾವನ್ನು ಬಳಕೆ ಮಾಡ್ತಾ ಇರೋದು ಕಂಡು ಬಂದಿರೋದ್ರಿಂದ ರೈತರಿಗೆ ಒಂದು ಆ ಒಂದು ಇದು ಯೂರಿಯಾ ಜಾಸ್ತಿ ಪ್ರಮಾಣದಲ್ಲಿ ಬಳಕೆ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ನಮ್ಮಲ್ಲಿ ಯೂರಿಯಾ ಯಾವುದೇ ಕೊರತೆ ಇಲ್ಲ. ಏನಾಗಿದೆ, ಎಲ್ಲ ಕಡೆ ಮಳೆ ತುಂಬ ಚೆನ್ನಾಗಾಗಿರೋದ್ರಿಂದ ಎಲ್ಲ ಕಡೆಯೂ ಸಹ ಒಂದೇ ಸಲ ಬಿತ್ತನೆ ಆಗಿರೋದ್ರಿಂದ ನಮ್ಮಲ್ಲಿ ಏನಾಗಿದೆ ಅಂದರೆ 100ಕ್ಕೆ 100ರಷ್ಟು ಬಿತ್ತನೆಯನ್ನು ನಾವು ಜುಲೈ ಮೊದಲನೇ ವಾರದಲ್ಲಿ ಸಾಧನೆ ಮಾಡಿದ್ದೀವಿ. ಹಂಗಾಗಿ ಏನಾಗಿದೆ ಅಂದರೆ ನಮ್ಮಲ್ಲಿ ಯೂರಿಯಾ ಗೊಬ್ಬರ ಅಟ್ ಎ ಟೈಮು ಅಂದರೆ ಏಕಕಾಲಕ್ಕೆ ಎಲ್ಲ ಕಡೆಗೂ ಬೇಕಾಗಿರೋದ್ರಿಂದ ಅದ್ರದ್ದು ಒಂದು ಪೂರೈಕೆಯಲ್ಲಿ ಸ್ವಲ್ಪ ವ್ಯತ್ಯಯ ಆಗಿರ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಇದು ಒಂದು ಕೊರತೆ ಆಗಿರುವುದಿಲ್ಲ.
ಕೊರತೆ ಆಗಲ್ಲ.
ಯೂರಿಯಾ ಈಗಲೂ ಸಹ ನಮ್ಮ ಹೊನ್ನಾಳಿ ತಾಲೂಕಿನಿಂದ ಇವತ್ತು ಸಹ 130ರಿಂದ 140 ಟನ್ನು MCF urea ಗೊಬ್ಬರ ಬರ್ತಾಯಿದೆ ಮತ್ತು ಕ್ರಿಪ್ಕೋ ಕಂಪ್ನಿ ಯೂರಿಯಾ ಗೊಬ್ಬರವೂ ಸಹ ಬರ್ತಾಯಿದೆ. 150 ಟೋಟಲ್ 300 ಟನ್ ಯೂರಿಯಾ ಗೊಬ್ಬರ ಅವಳಿ ತಾಲೂಕಿಗೆ ಬರ್ತಾಯಿದೆ. ರೈತರಿಗೆ ಯಾವುದೇ ತೊಂದರೆ ಆಗದಂಗೆ ಯೂರಿಯಾ ಗೊಬ್ಬರವನ್ನು ವಿತರಣೆ ಮಾಡಲು ಈಗಾಗಲೇ ನಾವು ನಿನ್ನೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ನೇತೃತ್ವದಲ್ಲಿ ನಾವು ಸಹ ನ್ಯಾಮತಿ ತಾಲೂಕಿನ ಎಲ್ಲ ಪರಿಕರ ಮಳಿಗೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಅವರಿಗೆಲ್ಲ ಒಂದು ಸ್ಟ್ರಿಂಜೆಂಟು ಒಂದು ನಿರ್ದೇಶನವನ್ನು ನೀಡಿ ಬಂದಿರ್ತೇವೆ. ಅದೇ ರೀತಿ ಯಾವುದೇ ತೊಂದರೆ ಆಗದಂಗೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ನೇತೃತ್ವದಲ್ಲಿ ನಾವು ಈ ಬಗ್ಗೆ ಯೂರಿಯಾ ಒಂದು ವಿತರಣೆ ಮಾಡೋ ಬಗ್ಗೆ ಕ್ರಮ ಕೈಗೊಂಡಿದ್ದೇವೆ.
Thank you sir. ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ ತಾವುಗಳು ಅಂತ?
ಖಂಡಿತ ನಮ್ಮ ಈಗಾಗಲೇ ನಮ್ಮದು 25-26ನೇ ಸಾಲಿನ ಮುಂಗಾರು ಹಂಗಾಮು ಪ್ರಾರಂಭವಾಗಿದೆ. ನಮಗೆ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ನಮಗೆ ಬರುತ್ತೆ. ಈಗಾಗಲೇ ನಮ್ಮದು 1/8/2025ರಿಂದ ನಮ್ಮದು ನಮ್ಮ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಪ್ರಾರಂಭ ಆಗುತ್ತೆ. ಈಗಾಗಲೇ ನಮ್ಮದು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಅವಳಿ ತಾಲೂಕಿನ ಒಂದು ಎಲ್ಲ ನಮ್ಮ ಖಾಸಗಿ ಈ ಒಂದು ಸಮೀಕ್ಷೆ ಬೆಳೆ ಸಮೀಕ್ಷೆಗಾರರಿಗೆ ಮತ್ತು ನಮ್ಮ ಕೃಷಿ ಇಲಾಖೆಯ ಕೃಷಿ ಅಧಿಕಾರಿಗಳಿಗೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಕಂದಾಯ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಈಗಾಗಲೇ ಮಾನ್ಯ ತಹಶೀಲ್ದಾರ್ ಸಾಹೇಬ್ರವರ ನೇತೃತ್ವದಲ್ಲಿ ಈಗಾಗಲೇ ನಾವು ತರಬೇತಿ ನೀಡಿದ್ದೀವಿ. ಬೆಳೆ ಸಮೀಕ್ಷೆಗೆ ಪೂರಕವಾಗಿ ಈಗಾಗಲೇ ಅದರ ಮಾಹಿತಿಯನ್ನು ಸಹ ರೈತರಿಗೆ ನಾವು ಪ್ರಚಾರ ಮುಖೇನ ವಿವಿಧ ಮಾಧ್ಯಮಗಳ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ಮಾನ್ಯ ತಹಶೀಲ್ದಾರ್ ಸಾಹೇಬ್ರವರ ಸಲಹೆಯಂತೆ ಈಗಾಗಲೇ ಕೈಗೊಂಡು ಎಲ್ಲ ರೈತರಿಗೂ ಸಹ ಬೆಳೆ ಸಮೀಕ್ಷೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಹ ನಾವು ನೀಡ್ತಾ ಇದ್ದೇವೆ. ಇದರ ಜೊತೆಗೆ ಈಗಾಗಲೇ ರೈತರ ಬೆಳೆ ಸಮೀಕ್ಷೆ ಆ್ಯಪ್ 2025ರ ಬಗ್ಗೆಯೂ ಸಹ ನಾವು ಈಗಾಗಲೇ ರೈತರಿಗೆ ಸಾಕಷ್ಟು ಮಾಹಿತಿ ನೀಡಿ ಕೆಲ ರೈತರು ಖುದ್ದು ತಾವೇ ಸ್ವತಃ ಅವರ ಜಮೀನಿನ ಬೆಳೆಯನ್ನು ಸಮೀಕ್ಷೆ ಮಾಡಿ ಬರ್ತಕ್ಕಂಥದ್ದು ಕಂಡು ಬಂದಿರ್ತದೆ. ಅದೇ ರೀತಿ ನಾವು ಈಗೇನು ಖಾಸಗಿ ನಿವಾಸಿಗಳ ಮುಖಾಂತರ ಏನು ಬೆಳೆ ಸಮೀಕ್ಷೆ ಮಾಡೋದಿದೆ, ಅದನ್ನು ನಾವು 1/8/2020ರಿಂದ ನಮ್ಮದು ಪ್ರಾರಂಭ ಆಗ್ತದೆ. ಈಗಾಗಲೇ ಸಾಕಷ್ಟು ತರಬೇತಿಯನ್ನು ಇಟ್ಕೊಂಡಿದ್ವಿ. ಆದ್ದರಿಂದ ಸಮಸ್ತ ರೈತ ಬಾಂಧವರು ತಮ್ಮ ಜಮೀನಿನ ಬೆಳೆ ಸಮೀಕ್ಷೆ ಮಾಡೋಕ್ಕೆ ನಮ್ಮ ಖಾಸಗಿ ನಿವಾಸಿಗಳು ಬಂದಾಗ ತಾವೇ ಸಹ ಖುದ್ದು ಒಂದು ಸ್ವಲ್ಪ ಸಮಯವನ್ನು ಮೀಸಲಿಟ್ಟು ಸ್ವತಃ ಆಸಕ್ತಿಯಿಂದ ತಮ್ಮ ಜಮೀನಿನಲ್ಲಿ ಯಾವುದೇ ರೀತಿಯ ಒಂದು ವ್ಯತ್ಯಯ ಆಗ್ದಂಗೆ, ಏಕೆಂದರೆ ಬೆಳೆ ಸಮೀಕ್ಷೆಯಲ್ಲಿ ಭಾಳ ಒಂದು ನಿಖರವಾಗಿ ನಾವು ಮಾಡಬೇಕಾಗ್ತತೆ. ಏಕೆಂದರೆ ಬೆಳೆ ಸಮೀಕ್ಷೆ ಇದು ಭಾಳ ಇದಾಗ್ತದೆ. ಬೆಳೆ ಪರಿಹಾರ ಪಡೆಯೋದಿರ್ಬೋದು, ಮತ್ತು ನಮ್ಮ ಏನು ಕನಿಷ್ಠ ಬೆಂಬಲ ಬೆಲೆ ಅಡಿಯಲ್ಲಿ ನಾವು ಒಂದು ಮಾರಾಟ ಮಾಡಿ ಇದಕ್ಕೆ ಇರ್ಬೋದು, ಮತ್ತು ಪ್ರಕೃತಿ ವಿಕೋಪದಿಂದ ಬೆಳೆ ಹಾನಿ ಪರಿಹಾರಕ್ಕಿರ್ಬೋದು, ಹೀಗೆ ಮತ್ತು ನಮ್ಮ ರಾಜ್ಯಕ್ಕೆ ಉತ್ಪಾದನೆಯ ಒಂದು ನಿಖರತೆಯನ್ನು ಅಳೆಯಲು ಸಹ ಬೆಳೆ ಸಮೀಕ್ಷೆಯನ್ನು ನಾವು ನಿಖರವಾಗಿ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಅವಳಿ ತಾಲೂಕಿನಲ್ಲಿ ಮಾನ್ಯ ತಹಶೀಲ್ದಾರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಾವು ಸಾಕಷ್ಟು ಸಭೆಗಳನ್ನು ಮಾಡಿ ಎಲ್ಲರಿಗೂ ಮಾಹಿತಿ ನೀಡಿದ್ದೇವೆ. ಈ ಸತಿಯೂ ಸಹ ನಾವು ಹೋದ ವರ್ಷವೂ ಸಹ 100% 100ರಷ್ಟು ನಾವು ಅಚೀವ್ ಮಾಡಿದ್ದೇವೆ, ಸಾಧನೆ ಮಾಡಿದ್ದೇವೆ. ಈ ಸತಿಯೂ ಸಹ ಯಾವುದೇ ತೊಂದರೆ ಆಗದಂಗೆ ಅದನ್ನು ಮಾಡ್ತೀವಿ. ಈಗಾಗಲೇ ಇದು ಮಾಡಿದ್ವಿ. ಯಾವುದೇ ಏನಾದರೂ ಬೆಳೆ ಸಮೀಕ್ಷೆಯಲ್ಲಿ ನ್ಯೂನತೆ ಕಂಡು ಬಂದಲ್ಲಿ ರೈತರು ಸಮೀಪದ ಗ್ರಾಮಾಡಳಿತ ಅಧಿಕಾರಿಗಳನ್ನಾಗಲಿ, ಕೃಷಿ ಅಧಿಕಾರಿಗಳನ್ನಾಗಲಿ, ತೋಟಗಾರಿಕೆ ಅಧಿಕಾರಿಗಳನ್ನಾಗಲಿ ಸಂಪರ್ಕಿಸಬೇಕು ಅಂತಂದು ಕೇಳ್ಕೊಳ್ತಾ ಈ ಒಂದು ಬೆಳೆ ಸಮೀಕ್ಷೆಯ
ಇನ್ನೊಂದು ಸರ್, ಬೆಳೆ ಸಮಸ್ಯೆ ಐತೆ ಇನ್ನೊಂದು ಸರ್,
ಇಲ್ಲ ಹೇಳಿ ಸರ್.
ನಾನೊಂದು ಮಾತು ಹೇಳ್ಬಿಡ್ತೀನಿ ಬೆಳೆ ಸಮೀಕ್ಷೆ ಸಂಬಂಧಪಟ್ಟ.
ಬೆಳೆ ವಿಮೆದು ಒಂದು ಕ್ಲೇಮ್
ಅಲ್ಲ, ಬೆಳೆ ಸಮೀಕ್ಷೆದ ಬಗ್ಗೆ ಹೇಳ್ತೀನಿ. ಈಗ ರೈತರದ್ದು ನಾವು ತಾಲೂಕಲ್ಲಿ ತಹಶೀಲ್ದಾರ್ ಆಗಿರೋದ್ರಿಂದ ನನ್ನ ಹತ್ರ ಬರೋ ಸಮಸ್ಯೆಗಳು ಹೇಳ್ಬಿಡ್ತೀನಿ. ರೈತರು ಪಾಣಿಯೊಳಗೆ ಸರ್ ನಾವು ಬಳೆ ಏನೋ ಬೆಳೆದಿದ್ದೀವಿ, ಪಾಣಿಯೊಳಗೆ ಏನೋ ಬೇರೆ ಬೆಳೆ ಬಂದಿದೆ ಸರ್ ಅಂತ ಬರ್ತಾರೆ, ಹಾಂ ಇತ್ತು ಅಂತ ಬರ್ತಾರೆ.
ಅಡಿಕೆ ಬಂದಿದೆ, ಅಲ್ಲಿ ಮೆಕ್ಕೆಜೋಳ ಇರುತ್ತೆ, ಈ ಪ್ರಾಬ್ಲಮ್ಸ್ ಇದೆ.
ರೈತರು ಹೆಂಗೆ ಅಂದರೆ ಬೆಳೆ ಸಮೀಕ್ಷೆ ಆಗುವ ಸಂದರ್ಭದಲ್ಲಿ PR ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಜಮೀನಿಗೆ ಹೋಗಿ ತಾವು ಏನೇನು ಬೆಳೆಗಳನ್ನು ಬೆಳೆದಿದ್ದೀವಿ, ಅದನ್ನು ಮಿಶ್ರ ಬೆಳೆಯಾಗಿ ಬೆಳೆದಿದ್ದೀವ, ಏನು ಬೆಳೆ ಬೆಳೆದಿದ್ದೀವಿ ಅನ್ನೋದನ್ನು ಪ್ರತಿಯೊಂದು ಬೆಳೆಯನ್ನು ತೋರಿಸಿ ಸಮೀಕ್ಷೆ ಮಾಡಿಸಿದರೆ ಯಾವುದೇ ರೀತಿ ತಪ್ಪುಗಳು ಆಗೋದಿಲ್ಲ. ಆ ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ರೈತರು PR ಭೇಟಿನೂ ಮಾಡಲ್ಲ, ಸಹಕಾರನೂ ಕೊಡಲ್ಲ. ಅವ್ನು PR ಕಣ್ಣಿಗೆ ಕಂಡಿದ್ದೆ ಯಾವುದೋ ಒಂದು ಬೆಳೆ ಮಾಡ್ಕೊಂಬಂದ ಅಂತ ಆಗುತ್ತೆ. ಆಮೇಲೆ ಸರ್ ನಾನು ಆ ಬೆಳೆ ಬೆಳೆದಿದ್ದೆ, ಈ ಬೆಳೆ ಮಾಡಿದ್ದಾರೆ, ಇನ್ನೊಂದು ಬೆಳೆ ಬಿಟ್ಟೋಗಿದೆ, ಈ ಥರದ್ದು ನಂತರದಲ್ಲಿ ಅವ್ರು ಯಾವುದೋ ಏದೇ ಹೇಳಿದ್ರಲ್ಲ, ಈಗ ಸರ್ ಹೇಳಿದ್ರಲ್ಲ, ಬೆಂಬಲ ಬೆಲೆ ಮಾರೋ ಟೈಮಲ್ಲಿ ಸಮಸ್ಯೆ ಸಮಸ್ಯೆ ಅಂತ ಬರ್ತಾರೆ. ಹಾಗಾಗಿ ನಾನು ಮತ್ತು ನಮ್ಮ ಅಗ್ರಿಕಲ್ಚರ್ ಆಫೀಸರ್ ಇಬ್ಬರೂ ಕೂಡ ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯಮಾಡಿ ರೈತರು ಬೆಳೆ ಸಮೀಕ್ಷೆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ತಾವೇ ಸಮೀಕ್ಷೆ ಮಾಡಿ. ಇಲ್ಲ ನಿಮಗೆ ಸಮೀಕ್ಷೆ ಮಾಡೋಕ್ಕೆ ಬರಲ್ಲ ಅಂದರೆ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸದಸ್ಯರು ಮೊಬೈಲ್ ಬಳಸೋಕ್ಕೆ ಗೊತ್ತಿದ್ದರೆ ಅವ್ರನ್ನ ಕರ್ಕೊಂಡೋಗಿ ನೀವೇ ನಿಮ್ಮ ಜಮೀನಿನ ಬೆಳೆ ಸಮೀಕ್ಷೆಗಳನ್ನು ಮಾಡಿ. ಅದು ಆಗಿಲ್ಲ ಅಂತಂದರೆ ನಮ್ಮ PR ಕರ್ಕೊಂಡೋಗಿ ಮಾಡಿಸಿದ್ರು ಕೂಡ ಅವ್ನು ಮಾಡ್ತಾನೆ. ಇಲ್ಲ ಅಂದರೆ 1/8ರಿಂದ PR ರೈತರ ತಾಕುಗಳಿಗೆ ಬಂದು ಬೆಳೆ ಸಮೀಕ್ಷೆ ಆರಂಭ ಮಾಡ್ತಾನೆ. ನಾನು ನ್ಯಾಮತಿ ತಾಲೂಕಿನ ಎಲ್ಲ ರೈತರಲ್ಲೂ ನಾನು ವಿನಂತಿ ಮಾಡೋದೇನೆಂದರೆ, ದಯಮಾಡಿ ತಮ್ಮ PR ಸಂಪರ್ಕ ಮಾಡಿ. PR ತಮ್ಮ ಜಮೀನಿಗೆ ಬಂದಾಗ ತಾವುಗಳು ಅವರನ್ನು ಭೇಟಿ ಮಾಡಿ ನಿಮ್ಮ ಜಮೀನೊಳಗೆ ಯಾವ್ಯಾವ ಬೆಳೆಗಳನ್ನು ಬೆಳೆದಿದ್ದೀರಿ, ಮಿಶ್ರ ಬೆಳೆಗಳಾಗಿ ಬೆಳೆದಿದ್ದೀರಿ, ಮೈನ್ ಕ್ರಾಪ್ ಯಾವುದು, ಉಪ ಬೆಳೆ ಯಾವುದು, ಪ್ರತಿಯೊಂದನ್ನು ಕೂಡ ದಯಮಾಡಿ ತೋರಿಸಿ ಅದ್ರದ್ದು ಫೋಟೋ ಕ್ಯಾಪ್ಚರ್ ಮಾಡಿ ಸಮೀಕ್ಷೆ ಮಾಡಿಸಿದರೆ ನಿಖರವಾದ ಅಂಕಿಅಂಶಗಳು ನಮಗೆ ದಾಖಲಾಗ್ತದೆ. ನಾಳೆ ಪ್ರಕೃತಿ ವಿಕೋಪ ಆಗಿ ಪರಿಹಾರ ಕೊಡಬೇಕು ಅಂದರೂ ಕೂಡ ಇದೇ ಬೆಳೆ ಸಮೀಕ್ಷೆಯ ಮೂಲ ನಮಗೆ. MSP minimum support ಪ್ರೈಸಲ್ಲಿ ಬೆಳೆ ನೀವು ಮಾರಬೇಕು ಅಂದರೂ ಕೂಡ ನಮ್ಮ ಬೆಳೆ ಸಮೀಕ್ಷೆ ಒಳಗೆ ಆ ಬೆಳೆ ಬಂದಿದ್ದರೆ ಮಾತ್ರ ಮಾರಲಿಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರದ ಯಾವುದೇ ಸವಲತ್ತು ಪಡೀಲಿಬೇಕಾದರೂ ಕೂಡ ನಮ್ಮ ಬೆಳೆ ಸಮೀಕ್ಷೆ ಒಳಗೆ ಆ ಬೆಳೆ ಬಂದಿರತಕ್ಕಂಥದ್ದು ಅಗತ್ಯ ಆಗ್ತದೆ. ಹಾಗಾಗಿ ತಾವುಗಳು ದಯಮಾಡಿ ದಯಮಾಡಿ ನಾನು ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ತೇನೆ, PR ಜೊತೆ ಸಂಪರ್ಕದಲ್ಲಿರಿ, ಬೆಳೆ ಸಮೀಕ್ಷೆಗಳನ್ನು ಮಾಡ್ಕೊಳ್ಳಿ. ಒಂದು ವೇಳೆ PR ಮಾಡಿ ತಪ್ಪಾಗಿತ್ತು ಅಂತಂದರೆ ಅಬ್ಜೆಕ್ಷನ್ ಹಾಕ್ಲಿಕ್ಕೂ ಕೂಡ ಮೊಬೈಲ್ ಆ್ಯಪಲ್ಲೇ ಅವಕಾಶ ಇದೆ, ಅದನ್ನು ಕೂಡ ಬಳಸ್ಕೊಳ್ಳಿ. ದಯಮಾಡಿ ಟೆಕ್ನಾಲಜಿ ಏನು ಬಳಸ್ತಾ ಇದೆ ಸರ್ಕಾರ ಅದನ್ನು ಉಪಯೋಗಿಸ್ಕೋಬೇಕು. ಆ ಮೂಲಕ ನಿಖರವಾದ ಬೆಳೆ ಸಮೀಕ್ಷೆ ಆಗಲಿಕ್ಕೆ ತಾವು ಸಹಕಾರ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಸರ್, ತಾವು ತಹಸೀಲ್ದಾರ್ಗಳಾಗಿ, ಕಂದಾಯ ಅಧಿಕಾರಿಗಳಾಗಿ ಒಂದು ಚಿಲೂರು ಭಾಗದಲ್ಲಿ ಒಂದು ಜಮೀನಲ್ಲಿ ಸರ್ವೆ ನಂಬರ್ 58 ನನಗೆ ಗೊತ್ತಿಲ್ಲ, ಅದು ಅಡಿಕೆ ಬೆಳೆದಾರೆ, ಆಲ್ರೆಡಿ ಅಡಿಕೆ ಬರ್ತಾ ಇದೆ, ಅದು ಮೆಕ್ಕೆಜೋಳ ಅಂತ ನಮೂದಾಗಿದೆ.
ಹಾಂ ಹಾಂ.
ಅಂದರೆ ತಮ್ಮ ಕಂದಾಯ ಅಧಿಕಾರಿಗಳು ಏನು VAಗಳು ಇರ್ತವೆ, ಅವ್ರಿಗೊಂದು ಕಟ್ಟುನಿಟ್ಟಿನ ಎಲ್ಲ ಕೆಲವೊಬ್ಬರು ರೈತರು ಬುದ್ಧಿವಂತರು ಇರ್ತಾರೆ, ಎಜುಕೇಷನ್ ಇರ್ತದೆ ಅವ್ರು ಸೇರಿಸುವಂಥದ್ದು, ಕೆಲವೊಬ್ಬರು ಶಿಕ್ಷಣ ಇಲ್ಲದಂಥ ರೈತಾಪಿ ವರ್ಗ ಇರ್ತದೆ. ಆದರೆ ತಮ್ಮ ಅಧಿಕಾರಿ ವರ್ಗದವರು ಅದನ್ನು ಸ್ವಲ್ಪ ಗಮನ ಹರಿಸ್ಬೋದಾ ಹೇಗೆ ಅಂತ?
ಖಂಡಿತ. ಈಗ ಒಂದು ವಿಚಾರ ನಾನು ನಿಮ್ಗೆ ಹೇಳ್ತೀನಿ, ಸ್ಪೆಸಿಫಿಕ್ಕಾಗಿ ಒಂದು ಕೇಸ್ ಉಲ್ಲೇಖ ಮಾಡಿದರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ಈ ಥರದ ಕಂಪ್ಲೇಂಟ್ಸ್ ಬರ್ತದೆ. ನಾನು ರಿಕ್ವೆಸ್ಟ್ ಮಾಡೋದೇನಂತಂದರೆ, ರೈತರಿಗೆ ಮಾಡೋಕೆ ಬರ್ದಿದ್ರು ಪರವಾಗಿಲ್ಲ, ನಮ್ಮ PR ಹೋದಾಗ ತಮ್ಮ ಜಮೀನು ಯಾವುದು, ತಾನೇನು ಬೆಳೆ ಬೆಳೆದಿನ ಸ್ಪೆಸಿಫಿಕ್ಕಾಗಿ ತೋರಿಸಿದ್ರೆ PRೇ ಅದು ಬೆಳೆ ಸಮೀಕ್ಷೆ ಮಾಡ್ತಾನೆ. ಆಮೇಲೆ ಅದು ಮಾಡಿದ ಮೇಲೆ ಸೂಪರ್ವೈಸರ್ ಅಂತೇಳಿ ಐದರ್ ಕೃಷಿ ಇಲಾಖೆಯವರು ಇರ್ತಾರೆ, ಇಲ್ಲ ತೋಟಗಾರಿಕೆ ಇಲಾಖೆಯವರು ಇರ್ತಾರೆ, ಅಥವಾ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ VAO ಅಥವಾ RI ಇರ್ತಾರೆ. ಅವರು ಆ ಫೋಟೋವನ್ನು ನೋಡಿಬಿಟ್ಟು ಅದು ಯಾವ ಬೆಳೆ ಅಂತ ನೋಡಿ ಅದನ್ನು ಅನುಮೋದನೆ ಕೊಡ್ತಾರೆ. ಒಂದು ವೇಳೆ ತಪ್ಪಾಗಿದ್ದರೆ ಬೆಳೆ ಅವ್ರು ವಾಪಸ್ ಅದನ್ನು PRಗೆ ಹಾಕ್ಲಿಕ್ಕೂ ಕೂಡ ಅವಕಾಶ ಇದೆ. ಇದರಲ್ಲಿ ಪಬ್ಲಿಕ್ ಇಂಟ್ರಾಕ್ಷನ್ ಭಾಳ ಮುಖ್ಯ. ಈಗ ಅವ್ರು ನೀವು ಹೇಳೋದು ಸರಿ, ರೈತರಿಗೆ ಬಳಸೋಕೆ ಬರಲ್ಲ ಅಂದರೆ ಒಪ್ಕೊಳ್ಳೋಣ, ಆದರೆ ಅಟ್ಲೀಸ್ಟ್ ನಮ್ಮ PR ಆ ಕೆಲಸ ಮಾಡ್ತಾರೆ. ಮಾಡೋ ಸಂದರ್ಭದಲ್ಲಿ ರೈತರು ತಮ್ಮ ಜಮೀನಿನಲ್ಲಿ ತಾವೇ ಸ್ವತಃ ಇದ್ದು ಬೆಳೆ ಸಮೀಕ್ಷೆ ಮಾಡಿಸ್ಬಿಟ್ರೆ ಈ ಥರದ ನ್ಯೂನತೆಗಳಾಗೋದಿಲ್ಲ. ದಯಮಾಡಿ ನಾನು ರೈತರಿಗೆ ಅದಕ್ಕೆ ವಿನಂತಿ ಮಾಡ್ತೀನಿ, ಬೆಳೆ ಸಮೀಕ್ಷೆ ಅತ್ಯಂತ ಮಹತ್ವವಾದದ್ದು, ಅದಕ್ಕೆ ತಾವು ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
Okay, thank you.